ಪ್ರೇಮಿಗಳ ದಿನ ಹತ್ತಿರ ಬರ್ತಿದ್ದ ಹಾಗೆ OYO ರೂಮ್ಗಳಿಗೆ ಭಾರಿ ಡಿಮ್ಯಾಂಡ್ ಹೆಚ್ಚಾಗಿದೆ. ಈಗಾಗಲೇ IT city ಬೆಂಗಳೂರಿನಲ್ಲಿ 2024ರ ಹೊಸ ವರ್ಷದ ಹಿಂದಿನ ದಿನ, ಅಂದರೆ ಡಿಸೆಂಬರ್ 31ನೇ ತಾರೀಕು 2023ರ ಈ ಒಂದೇ ದಿನ ದಾಖಲೆ ಮಟ್ಟದಲ್ಲಿ OYO ರೂಮ್ಗಳು ಬುಕ್ ಆಗಿತ್ತು. ಅಷ್ಟೇ ಪ್ರಮಾಣದಲ್ಲಿ ಕಾಂಡೋಮ್ಗಳನ್ನು ಕೂಡ ಬಳಕೆ ಮಾಡಿದ್ದಾರೆ ಅನ್ನುವಂಥ ವರದಿ ಕೂಡ ಆಗಿತ್ತು. ಹಾಗೆ ಇದೀಗ ಪ್ರೇಮಿಗಳ ದಿನ ಸಮೀಪಿಸ್ತಾ ಇದ್ದ ಹಾಗೆ OYO ರೂಮ್ಗಳಿಗೆ ಡಿಮ್ಯಾಂಡ್ ಹೆಚ್ಚಾಗಿದೆ. ಅದರಲ್ಲೂ ರಾಜ್ಯದಲ್ಲಿ ಯಾವ ನಗರದಲ್ಲಿ OYO ರೂಮ್ಗಳಿಗೆ ಭಾರಿ ಬೇಡಿಕೆ ಇದೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ದಿನದಿಂದ ದಿನಕ್ಕೆ ಜನಸಂಖ್ಯೆಯಲ್ಲಿ ಗಣನೀಯವಾಗಿ ಏರಿಕೆಯಾಗ್ತಾ ಇದೆ. ಯುವ ಪೀಳಿಗೆಯವರೇ ಹೆಚ್ಚಾಗಿ ಬೆಂಗಳೂರಿಗೆ ಉದ್ಯೋಗವನ್ನು ಅರಸಿ ಬರ್ತಿದ್ದಾರೆ. ಇನ್ನು ಪ್ರಮುಖ ದಿನಾಚರಣೆಗಳು ಬಂತು ಅಂತ ಹೇಳಿದ್ರೆ ಸಾಕು, ಈ IT ಸಿಟಿಯಲ್ಲಿ ಅದ್ದೂರಿಯಾಗಿ ಪಾರ್ಟಿ ಮಾಡುವ ಮೂಲಕ ಆಚರಣೆಯನ್ನ ಮಾಡ್ತಾರೆ. ಅದರಲ್ಲೂ ಕೂಡ ಫೆಬ್ರವರಿ 14 ಅಂದರೆ ಸಾಕು, ಬಹುತೇಕ ಮಂದಿ ಯುವ ಪೀಳಿಗೆಯವರು ಟ್ರಿಪ್ ಹೋಗೋದಕ್ಕೆ ಆಯೋಜನೆಯನ್ನ ಮಾಡ್ಕೊಳ್ತಾರೆ. ಕಂಪನಿಗಳಲ್ಲಿ ಕೆಲಸ ಮಾಡುವವರು ಇಂತಹ ಆಚರಣೆಗಳು ಬಂದ ತಕ್ಷಣ ತಮ್ಮ ಮನಸ್ಸಿನ ಒತ್ತಡವನ್ನು ತೊಲಗಿಸಿಕೊಳ್ಳೋದಕ್ಕೆ ಪಾರ್ಟಿಗಳನ್ನು ಆಯೋಜನೆ ಮಾಡ್ತಾರೆ. ಕೆಲವರು ತಮ್ಮ ಮನೆಗಳಲ್ಲಿ ಕುಟುಂಬದೊಟ್ಟಿಗೆ ಸಂಭ್ರಮಾಚರಣೆಯನ್ನ ಮಾಡಿದ್ರೆ, ಇನ್ನು ಕೆಲವರು ಹೊರಗಡೆ ಹೋಗಿ ಸಮಯವನ್ನ ಕಳೆಯೋದಕ್ಕೆ ಬಯಸ್ತಾರೆ. ಇನ್ನು ಮೂರನೇ ವರ್ಗ ತಮ್ಮ ಪ್ರೇಯಸಿ, ಪ್ರಿಯತಮೆ, ಪ್ರಿಯತಮ, ಪ್ರೇಮ ಸಂಗಾತಿಯೊಂದಿಗೆ ಎಂಜಾಯ್ ಮಾಡೋದಕ್ಕೆ ಪಬ್, ರೆಸ್ಟೋರೆಂಟ್ಗಳನ್ನು ಮೀರಿ ಈಗ OYO ರೂಮ್ಗಳಿಗೆ ಕರೆದುಕೊಂಡು ಹೋಗ್ತಿದ್ದಾರೆ. ಇದೀಗ ಫೆಬ್ರವರಿ 14ಕ್ಕೆ ಪ್ರೇಮಿಗಳ ದಿನಾಚರಣೆ ಇದ್ದು, ಇದಕ್ಕೂ ಮುನ್ನವೇ ಈಗಾಗಲೇ ರಾಜ್ಯದ ರಾಜಧಾನಿ ಬೆಂಗಳೂರಿನಲ್ಲಿ OYO ರೂಮ್ಗಳಿಗೆ ಬೇಡಿಕೆ ಹೆಚ್ಚಾಗಿದೆ ಅನ್ನುವಂಥ ಮಾಹಿತಿಯೊಂದು ತಿಳಿದು ಬಂದಿದೆ. ಹಾಗಾದರೆ ಪ್ರೇಮಿಗಳ ದಿನ ಬರುವಷ್ಟರ ಒಳಗೆ ಎಷ್ಟು ಮಂದಿ OYO ರೂಮ್ಗಳನ್ನು ಬುಕ್ ಮಾಡ್ತಾರೋ ಗೊತ್ತಿಲ್ಲ. ಒಟ್ನಲ್ಲಿ ಹೊಸ ವರ್ಷದ OYO booking ದಾಖಲೆ ಮುರಿದರೂ ಕೂಡ ಅಚ್ಚರಿ ಏನಿಲ್ಲ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಾರೆಯಾಗಿ ಇಂದಿನ ಯುವ ಪೀಳಿಗೆ ಈ ರೀತಿಯಾದಂಥ ಬದಲಾವಣೆಯನ್ನು ಕಾಣ್ತಾ ಇರುವಂಥದ್ದು ಸರಿಯಲ್ಲ ಅನ್ನೋದು ಮಿತ್ರರ ಮಿತ್ರ ವಾಹಿನಿಯ ಅನಿಸಿಕೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ.